ಜೈ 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 ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೋಲೋ ರೇ ಬೋಲೋ, ಜೋರ್ ಸೆ ಬೋಲೋ, ಹಿಮ್ಮತ್ ಸೆ ಬೋಲೋ. ಬೆಳಗಾವಿಯ ಗಲ್ಲಿ ಗಲ್ಲಿಗೆ ಭೀಮ ಜ್ಯೋತಿಯನ್ನು ತಗೊಂಡು ಅಡ್ಡಾಡುವಂತ ಎಲ್ಲ ಭಾರತೀಯ ಬೌದ್ಧ ಮಹಾಸಭಾ ಸದಸ್ಯರು ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ನೂರ ಮೂವತ್ನಾಲ್ಕನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂತ ಎಲ್ಲ ಗಣ್ಯಮಾನ್ಯರಾಗಿರ್ಬೋದು, ಸಮಾಜದ ಮುಖಂಡರಾಗಿರ್ಬೋದು, ಕಮಿಟಿ ಅಧ್ಯಕ್ಷರಾಗಿರ್ಬೋದು, ಉಪಸ್ಥಿತಿರುವಂತ ಎಲ್ಲ ಮಹಿಳೆಯರಾಗಿರ್ಬೋದು, ಇಲ್ಲಿ ಈ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಿಕ್ಕೆ ಬಂದಂತ ಸಮಸ್ತ ಆತ್ಮೀಯ ಬಂಧುಗಳಿಗೆ ಹೃದಯಪೂರ್ವಕ ನಮಸ್ಕಾರನ ಹೇಳ್ತಾ, ಇವತ್ತು ವಿಶೇಷವಾಗಿ ಬೆಳಗಾವಿ ನಗರದಲ್ಲಿ ಇಡೀ ಬೆಳಗಾವಿ ಜಿಲ್ಲಾದ್ಯಂತ ಎಲ್ಲರೂ ಯುವಕರಾಗಿರ್ಬೋದು, ಹಿರಿಯರಾಗಿರ್ಬೋದು, ಎಲ್ಲರೂ ಸೇರ್ಕೊಂಡು ಅದ್ದೂರಿಯಾಗಿ ಕಾರ್ಯಕ್ರಮವನ್ನ ತಾವು ಚಾಲನೆ ನೀಡಿದ್ದಾರೆ. ಬಹುಶಃ ಮುಂಜಾನೆ ಈ ಜ್ಯೋತಿಯನ್ನ ಒಂದು ಮೆರವಣಿಗೆ ಆಗಿರ್ಬೋದು, ಅದನ್ನ ಚಾಲನೆ ನೀಡಿ ಮೆರವಣಿಗೆ ಮುಖಾಂತರ ಎಲ್ಲಾ ಕಡೆ ಒಂದು ಆ, ಆ ಕಾರ್ಯಕ್ರಮ ಯಶಸ್ವಿಯಾಗಿ ಆಗಿದೆ. ಆ ನಿಟ್ಟಿನಲ್ಲಿ ಸಮಾಜದ ಎಲ್ಲ ಬಾಂಧವರು ಅದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಕೂಡ ಸಮಸ್ತ ಸಮಾಜ ಬಾಂಧವರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ. ಅಂಬೇಡ್ಕರ್ ಜಿ ಅಂತ ಇಡೀ ರಾಷ್ಟ್ರದಲ್ಲೇ ಅದ್ದೂರಿಯಾಗಿ ಎಲ್ಲ ಕಡೆ ಆಚರಣೆ ಮಾಡ್ತಾ ಇದ್ದಾರೆ. ಭಾರತ ರತ್ನ ಆಗಿರ್ಬೋದು, ಮಹಾಮಾನವತಾವಾದಿ ಸಂವಿಧಾನ ಶಿಲ್ಪಿಯನ್ನ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕರೀತಾರೆ. ಯಾಕಂದ್ರೆ ಇವತ್ತು ರಾಷ್ಟ್ರಕ್ಕಲ್ಲ, ಇಡೀ ವಿಶ್ವಕ್ಕೆ ಒಂದು ಮಾದರಿ ಸಂವಿಧಾನವನ್ನ ಅದು ಯಾರಾದ್ರೂ ಕೊಟ್ಟಿದ್ದಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭ ನಾವು ಹೇಳಬೇಕಾಗತ್ತೆ. ಅದಕ್ಕೆ ಅವರು ನಮ್ಮ ಸಮಾಜಕ್ಕಾಗಿರ್ಬೋದು, ದೇಶಕ್ಕೆ ಕೊಟ್ಟಂತ ಕೊಡುಗೆ ಬಹಳಷ್ಟು ಅಪಾರವಾಗಿದ್ದು, ಈ ಪೀಳಿಗೆಗೆ ತಿಳಿಸೋದಾಗಿರ್ಬೋದು, ನಾವು ತಿಳ್ಕೊಂಡು ಅದರ ಬಗ್ಗೆ ಅರಿವು ಇರುವಂತ ಕೆಲಸ ಈ ಒಂದು ಜಯಂತಿ ದಿನದಂದು ಆಗಬೇಕಾಗಿದೆ. ಅಂದಾಗ ಮಾತ್ರ ಈ ಜಯಂತಿಗೆ ಒಂದು ಆಚರಣೆ ಮಾಡಿದಾಗ ಸಾರ್ಥಕತೆ ಬರ್ತದೆ. ಅವರ ತತ್ವಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಲಿಕ್ಕೆ ಒಂದು ಪ್ರಾಮಾಣಿಕವಾಗಿ ನಾವು ಪ್ರಯತ್ನವನ್ನ ಮಾಡಬೇಕು. ಅವರ ಕೊಟ್ಟಂತ ಸಂವಿಧಾನದ ಆಶಯಗಳಾಗಿರ್ಬೋದು, ಒಂದು ಸಮಾಜದ ಕಟ್ಟಲಿಕ್ಕೆ ಯಾವ ರೀತಿ ಅವರು ಮಾರ್ಗದರ್ಶನ ಕೊಟ್ಟಬೇಕು ಕೊಟ್ಟಿದ್ದಾರೆ, ಅದನ್ನ ನಾವು ಪಾಲಿಸಲಿಕ್ಕೆ ಒಂದು ಪ್ರಯತ್ನವನ್ನ ಮಾಡಬೇಕು. ಯಾಕಂದ್ರೆ ಸಂವಿಧಾನ ಕೊಡುವ ಮುಖಾಂತರ ಒಂದು ಸ್ವತಂತ್ರ ಸಿಕ್ಕಾದ್ಮೇಲೆ ಭಾರತ ಸದೃಢ ಮತ್ತು ಸಮೃದ್ಧ ರಾಷ್ಟ್ರ ಆಗಲಿಕ್ಕೆ ಸಂವಿಧಾನದ ಕೊಡುಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡುಗೆ ಅಪಾರವಾಗಿದೆ. ಅವರ ಕೊಟ್ಟಂತ ಸಂವಿಧಾನದಿಂದ ಮಾತ್ರನೇ ಇವತ್ತು ಎಲ್ಲ ಸಮಾಜದವರು, ಎಲ್ಲ ವರ್ಗದ ಜನರು ಸಮಾನರಂತ ಇವತ್ತು ನಾವು ನೋಡ್ತೇವೆ. ಅದಕ್ಕೆ ಅವರು ಕಂಡಂತ ಸಮ ಸಮಾಜದ ಕನಸು ನಮ್ಮಿಂದ ನಿಮ್ಮಿಂದ ಎಲ್ಲರೂ ಒಂದಿನ ಅದು ಪೂರ್ಣಗೊಳ್ತದಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ. ಯಾಕಂದ್ರೆ ಆ ಅಂಬೇಡ್ಕರ್ ಅವರು ಎಲ್ಲ ಒಂದು ಸಮುದಾಯಗಳನ್ನ ತಗೊಂಡು ಹೋಗುವಂತ ಕೆಲಸ ಮಾಡಿದ್ದಾರೆ. ಇವತ್ತು ಶೋಷಿತ ವರ್ಗದವರಿಗೆ ಅವರು ಮುಂದೆ ಬರಬೇಕಂತ ಉದ್ದೇಶದಿಂದ ಅನೇಕ ಮೀಸಲಾತಿ ಕೊಡುವ ಮುಖಾಂತರ ಅವರು ಸಮಾಜದಲ್ಲಿ ಮುಂದೆ ಬರಬೇಕಂತ ಉದ್ದೇಶದಿಂದ ಆ ಕಾರ್ಯವನ್ನು ಅವರು ಮಾಡಿದರು.
ಒಂದು ಜಗತ್ತಿಗೆ ಸಂವಿಧಾನವನ್ನ ಸಾರಿ ಭಾರತ ದೇಶಕ್ಕೆ ಸಂವಿಧಾನವನ್ನು ಬರೆದುಕೊಟ್ಟಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹೆಮ್ಮೆಯ ತಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಕಮಲಕ್ಕೆ ನಮಸ್ಕರಿಸಿ, ಇವತ್ತಿನ ದಿವಸ ಬೆಳಗಾವಿ ನಗರದಲ್ಲಿ ಒಂದು ನೂರ ಮೂವತ್ನಾಲ್ಕನೆಯ ಜಯಂತಿಯನ್ನ ಅತಿ ಅದ್ದೂರಿಯಾಗಿ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಈ ಒಂದು ಉಪಸ್ಥಿತಿಯನ್ನು, ಒಂದು ಸಮಾರಂಭ ಸಭೆಯನ್ನ ನಮ್ಮ ಬೆಳಗಾವಿ ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷರು, ಅದೇ ರೀತಿ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ನಮ್ಮ ಕರ್ನಾಟಕ ಕಾಂಗ್ರೆಸ್ ಯುವ ಕಾಂಗ್ರೆಸ್ನ ಜನರಲ್ ಸೆಕ್ರೆಟರಿ ರಾಹುಲ್ ಅಣ್ಣ ಜಾರಕಿಹೊಳಿ ಅವರೇ, ಪ್ರದೀಪ್ ಎಂ ಜೆ ಅವರೇ, ಅದೇ ರೀತಿ ಕಿರಣ್ ರಜಪೂತ್ ಅವರೇ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳ ವೇದಿಕೆ ಮೇಲೆ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಬಾಬಾ ಸಾಹೇಬರ ಜಯಂತಿಯ ಒಂದು ಶುಭಾಶಯವನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಇವತ್ತು ಎಷ್ಟು ಮಹತ್ವದ ದಿವಸ ಅಂತಂದ್ರೆ ನಾವೆಲ್ಲ ವಿಚಾರ ಮಾಡಬೇಕು. ಇವತ್ತೇನಾದ್ರೂ ನಾವು ಈ ಸ್ಟೇಜ್ ಮೇಲೆ ಮಾತಾಡ್ತಾ ಇದ್ದೀವಿ, ಈ ನಗರದಲ್ಲಿ ಜಯಂತಿಯನ್ನು ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ, ಈ ಜೀವನದಲ್ಲಿ ನಾವೇನು ನೆಮ್ಮದಿಯಿಂದ ಬದುಕ್ತಾ ಇದ್ದೀವಿ, ನಾವು ಜಗತ್ತಿನಲ್ಲಿ ತಲೆ ಎತ್ತಿ ನಡೀತಾ ಇದೆ ನಡೀತಾ ಇದೆ ಅಂತಂದ್ರೆ ಅದು ಬಾಬಾ ಸಾಹೇಬ್ ನಮಗೆಲ್ಲ ಕೊಟ್ಟಂತ ಸಂವಿಧಾನ. ಅದಕ್ಕಾಗಿ ಎಷ್ಟೇ ಶತಮಾನಗಳು ಬಂದರೂ ಕೂಡ ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನವನ್ನು ಯಾರಿಂದ ಅಳಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾವು ತಿಳ್ಕೋಬೇಕಾಗ್ತದೆ.